ಕೃಷಿಕರ ವಾರ್ಷಿಕ ಹಬ್ಬ ಕೃಷಿ ಮೇಳ. ಮುಖ್ಯ ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ರೇಷ್ಮೆ ಕೃಷಿ ಸೇರಿದಂತೆ ಇನ್ನಿತರೆ ನೂತನ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಕೃಷಿ ಮೇಳವು ರೈತರಿಗೆ ಮಾಹಿತಿಯನ್ನು ಒದಗಿಸುವ ಜ್ಞಾನ ಭಂಡಾರ. ಕೃಷಿಕರಿಗೆ ಆಧುನಿಕ ತಳಿ ತಂತ್ರಜ್ಞಾನಗಳನ್ನು ಪರಿಚಯಿಸುವ ಈ ಮೇಳ ಭವಿಷ್ಯದ ಕೃಷಿಗೆ ದಿಕ್ಸೂಚಿಯಾಗಿದೆ. ಗ್ರಾಮೀಣ ಕಲೆ ಸಂಸ್ಕೃತಿಯ ಜೊತೆಗೆ ವಿಜ್ಞಾನವನ್ನು ಮೇಳೈಸುವ ಅಪರೂಪದ ಅಂಗಳವೇ ಕೃಷಿ ಮೇಳ. ಇತ್ತೀಚೆಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ 2024ರ ಕೃಷಿ ಮೇಳವನ್ನು 4 ದಿನಗಳ ಕಾಲ ಹಮ್ಮಿಕೊಂಡಿತ್ತು. ಕರ್ನಾಟಕ ಸರ್ಕಾರದ ಕೃಷಿ, ತೋಟಗಾರಿಕೆ, ರೇಷ್ಮೆ, ಅರಣ್ಯ, ಜಲಾನಯನ ಅಭಿವೃದ್ಧಿ, ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಸೇವೆಗಳು, ಮೀನುಗಾರಿಕೆ, ಕೃಷಿ ಮಾರುಕಟ್ಟೆ, ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳು, ನಬಾರ್ಡ್ ಮತ್ತು ಕರ್ನಾಟಕ ಹಾಲು ಮಹಾಮಂಡಳಿಗಳ ಸಂಯುಕ್ತ ಆಶ್ರಯದಲ್ಲಿ 2024ರ ಕೃಷಿ ಮೇಳ ಆಯೋಜನೆಗೊಂಡಿತ್ತು. ಈ ಬಾರಿಯ ಕೃಷಿ ಮೇಳದ ಘೋಷವಾಕ್ಯ ಹವಾಮಾನ ಚತುರ ಡಿಜಿಟಲ್ ಕೃಷಿ ಎಂಬುದಾಗಿತ್ತು. ಕೃಷಿ ಮೇಳದಲ್ಲಿ ಡಿಜಿಟಲ್ ತಂತ್ರಜ್ಞಾನಕ್ಕೆ ಹೆಚ್ಚು ಒತ್ತು ನೀಡಲಾಗಿತ್ತು. ಇದಕ್ಕೆ ಪೂರಕವಾಗಿ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಗಿಡಕ್ಕೆ ನೀರೆರೆಯುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಅಭಿವೃದ್ಧಿಪಡಿಸಿದ 4 ನೂತನ ತಳಿಗಳನ್ನ ಬಿಡುಗಡೆಗೊಳಿಸಿದರು.
ನಮ್ಮ ಗುರಿ ಮುಂದಿನ 20 ವರ್ಷಕ್ಕೆ ಇನ್ನೂ 450-500 ಮಿಲಿಯನ್ ಟನ್ನನ್ನು ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಒಂದು ಕೃಷಿ ವ್ಯವಸ್ಥೆನಲ್ಲಿ ನಾವು ಮುಂದೆ ಹೋಗಬೇಕು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಇಲಾಖೆ ಮತ್ತು ನಮ್ಮ ಸಂಶೋಧಕರು ಕೃಷಿ ವಿಶ್ವವಿದ್ಯಾನಿಲಯ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
4 ದಿನಗಳ ಕಾಲ ನಡೆದ ಈ ಕೃಷಿ ಮೇಳದಲ್ಲಿ ಪ್ರತಿದಿನವೂ ಹಬ್ಬದ ವಾತಾವರಣ. ಪ್ರಾಯೋಗಿಕ ಜ್ಞಾನದೊಂದಿಗೆ ತಜ್ಞರ ಮಾರ್ಗದರ್ಶನವೂ ಅವಶ್ಯಕವಾಗಿರುವುದರಿಂದ ಪ್ರತಿದಿನವೂ ಒಂದೊಂದು ವಿಷಯದ ಕುರಿತು ಚರ್ಚಾಗೋಷ್ಠಿ, ರೈತರಿಂದ ರೈತರಿಗೆ ಸಂವಾದ ಕಾರ್ಯಕ್ರಮಗಳು ನಡೆಯುತ್ತಿದ್ದವು.
ಅಂತೆಯೇ ಎರಡನೇ ದಿನದಂದು ಆಹಾರ ಮತ್ತು ಪೌಷ್ಟಿಕ ಭದ್ರತೆಯಲ್ಲಿ ಬಿತ್ತನೆ ಬೀಜಗಳ ಪ್ರಾಮುಖ್ಯತೆ ಕುರಿತು ಚರ್ಚಾಗೋಷ್ಠಿ ಆಯೋಜನೆಗೊಂಡಿತ್ತು. ಈ ಸಂದರ್ಭದಲ್ಲಿ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ವಿಶೇಷಾಧಿಕಾರಿಗಳಾದ ಡಾಕ್ಟರ್ ಬಸವೇಗೌಡ ಅವರು ಯುವಕರಿಗೆ ಬೀಜೋದ್ಯಮದಲ್ಲಿರುವ ಅವಕಾಶಗಳು ವಿಷಯದ ಕುರಿತು ಹಾಗೂ ಬೆಂಗಳೂರು ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ HS Shivaramu ಅವರು ಆಹಾರ ಮತ್ತು ಪೌಷ್ಟಿಕ ಭದ್ರತೆಯಲ್ಲಿ ಬೀಜೋತ್ಪಾದನೆ ಮತ್ತು ಬೀಜಗಳ ಪಾತ್ರ ಎನ್ನುವ ವಿಷಯದ ಕುರಿತು ಮಾಹಿತಿಯನ್ನ ಹಂಚಿಕೊಂಡರು.
58% ಖಾಸಗಿ ಇದೆ. ರಿಮೈನಿಂಗ್ 40ರಿಂದ 42% ಸಾರ್ವಜನಿಕ ಉದ್ಯಮಗಳು ಬೀಜೋತ್ಪಾದನೆ ತೆಗೆದುಕೊಂಡಿದ್ದಾರೆ. ಖಾಸಗಿ ಸಂಸ್ಥೆಗಳಲ್ಲೂ ಸಾಕಷ್ಟು ಸಹ ನೀವು ಕಾಂಟ್ರಾಕ್ಟ್ ಸೀಡ್ ಪ್ರೊಡ್ಯೂಸರ್ಸ್ ಆಗಿ, ಯಾರು ಯುವಕರಿದ್ದೀರಿ, ಕಾಂಟ್ರಾಕ್ಟ್ ಸೀಡ್ ಪ್ರೊಡ್ಯೂಸರ್ಸ್ ಆಗಿ ಬೀಜೋತ್ಪಾದನೆ ಮಾಡಿ ಕಂಪನಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಒದಗಿಸುವುದರಿಂದ ಒಂದು ಉದ್ಯಮವಾಗಿ ಮಾಡ್ಕೋಬೋದು. ಇಲ್ಲಿ ಒಂದು ಬೇಕಾಗಿದೆ ಏನು, ಬೀಜೋತ್ಪಾದನೆ ಮಾಡಬೇಕಾದ್ರೆ ಒಂದು ನಮಗೆ ಗುಣಮಟ್ಟ ಕಾಯ್ದುಕೊಳ್ಳುವ ಇಚ್ಛೆ ಇರಬೇಕು, ಸರಿಯಾದ ಸಮಯಕ್ಕೆ ಸರ್ವಿಸ್ ಕೊಡಬೇಕು, ಅದನ್ನು ಇಚ್ಛೆ ಇರಬೇಕಾಗುತ್ತೆ. ಆಮೇಲೆ ಕೆಲವು ರಿಸ್ಕ್ ತಗೋಬೇಕಾಗುತ್ತೆ. ಎರಡನೇದೇನಾಗುತ್ತೆ, ಇವಾಗ ಸಾಕಷ್ಟು ಸರ್ಕಾರ ಸ್ಕೀಮ್ಗಳಲ್ಲಿ ನಬಾರ್ಡ್ ಇರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಇರ್ಬೋದು, ಬೀಜ ಗ್ರಾಮ ಯೋಜನೆ, ಬೇರೆ ಬೇರೆ ಯೋಜನೆಯಲ್ಲಿ ಸೀಡ್ ಪ್ರೊಸೆಸಿಂಗ್ ಯೂನಿಟ್ ಇರ್ಬೋದು, ಬೀಜ ಸಂಸ್ಕರಣಾ ಘಟಕಗಳಿರ್ಬೋದು, ಬೀಜ ಗೋಡೌನ್ಗಳಿರ್ಬೋದು, ಅದನ್ನು ಮಾಡೋಕ್ಕೆ ಸಾಕಷ್ಟು ಸಬ್ಸಿಡಿ ಸಿಗ್ತಾ ಇದೆ. ಯುವಕರು ಯಾರಲ್ಲಿ ತಮ್ಮ ಜಮೀನಿದೆ ಅದನ್ನು ಮಾಡಿಕೊಂಡು ಈ ಸವಲತ್ತುಗಳನ್ನು ಸಬ್ಸಿಡಿ ಮುಖಾಂತರ ತೆಗೆದುಕೊಂಡು ಕಂಪನಿಗಳಿಗೆ ಅಥವಾ ಸಾರ್ವಜನಿಕ ಸಂಸ್ಥೆಗಳಿಗೆ ಬೀಜ ಸಂಸ್ಕರಣಾ ಘಟಕಗಳನ್ನು ಮಾಡಿ ಸರ್ವಿಸ್ ಕೊಡ್ಬೋದು. ಇದು ಒಂದು ಉದ್ಯಮವಾಗಿ ಮಾಡ್ಕೊಳ್ಳೋಕ್ಕೆ ಸಾಕಷ್ಟಿದೆ. ನೆಕ್ಸ್ಟು ಏನಾಗಿದೆ, ಇವಾಗ ಸಾಕಷ್ಟು ರೈತ ಉತ್ಪಾದನಾ ಸಂಸ್ಥೆಗಳು ಬಂದಿದೆ. ರೈತ ಉತ್ಪಾದನಾ ಸಂಸ್ಥೆಗಳಿಗೆ ಸರ್ಕಾರ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಿಂದ ಸಾಕಷ್ಟು ಸವಲತ್ತುಗಳು ಸಿಗ್ತಾ ಇದೆ. ಅವುಗಳನ್ನು ಉಪಯೋಗ ಮಾಡಿಕೊಂಡು ಯುವಕರು ಒಂದು ಸಣ್ಣ ಗುಂಪುಗಳನ್ನು ಮಾಡಿಕೊಂಡು ಬೀಜೋತ್ಪಾದನಾ ಕಂಪನಿ ಇರ್ಬೋದು, ರೈತ ಉತ್ಪಾದನಾ ಸಂಸ್ಥೆ ಸ್ಥಾಪನೆ ಮಾಡಿ ಅದನ್ನೆಲ್ಲೂ ಪಡೆದುಕೊಂಡು ಇದನ್ನು ಒಂದು ಉದ್ಯಮವಾಗಿ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ.
ಹೈ ಈಲ್ಡಿಂಗ್ ಈ ತಳಿಗಳು ಬಂದಾಗ ಅವರೇ ಮತ್ತು ರಾಗಿ ಬಂದ ಮೇಲೆ ನಮ್ಮ ರೈತರು ಈ ಅಕ್ಕಡಿ ಸಿಸ್ಟಮ್ ಅಥವಾ ನವಧಾನ್ಯ ಸಿಸ್ಟಮ್ ಅಂತ ಇದೆಯಲ್ಲ, ಅದನ್ನು ಮರ್ತೇ ಬಿಟ್ಟರು.
ಮೇಯ್ನ್ಲಿ because 365 ದಿನವೂ ಅವರೆಕಾಯಿ ಸಿಗುವಂತಹ ಒಂದು ತಳಿಗಳು ಬಂದಿದ್ದಾವೆ. 70-75 ದಿನಕ್ಕೆ ಬರುವಂಥದ್ದು. ಒಂದು ಕುಂಟೆಗೆ ಅರ್ಧ ಕ್ವಿಂಟಲ್ ರಾಗಿ ಉತ್ಪಾದನೆ ಮಾಡುವಂತಹ ತಳಿಗಳು ಬಂದಿದ್ದಾವೆ. ಸೊ ಈ ರೀತಿ ಇರಬೇಕಾದ್ರೆ ನಮ್ಮ ದೇಶೀಯ ತಂತ್ರಜ್ಞಾನ, ಅಕಡಿ ಸಿಸ್ಟಮ್ ಅಥವಾ ನವಧಾನ್ಯ ಸಿಸ್ಟಮ್ ಕಂಪ್ಲೀಟ್ ಮರ್ತುಬಿಟ್ರು. ಸೊ ಹೀಗಾಗಿ ಕ್ವಾಲಿಟಿ ಬೀಜ ಉತ್ಪಾದನೆಯಲ್ಲಿ ನಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಮುಂಗಾರು, ಅದರಲ್ಲೂ ಮುಂಗಾರು ಬೀಜ ಬೆಳೆಗಳ ಬೀಜೋತ್ಪಾದನೆ ಭಾಳ ಚೆನ್ನಾಗಿ ನಡೀತಾ ಇದೆ. ಕ್ವಾಲಿಟಿ ಬೀಜೋತ್ಪಾದನೆಯಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬದ್ಧರಾಗಿದೆ. ಸುಮಾರು ಕಂಪ್ಲೇಂಟ್ ಬರ್ತಿದ್ದ ಮೊದಲು, ಸೊ ಅವೆಲ್ಲವೂ ಸಹ ಯಾವ ತೊಂದರೆನೂ ಇಲ್ಲದೆ ಉತ್ತಮ ಒಂದು ಕ್ವಾಲಿಟಿ ಬೀಜ ಉತ್ಪಾದನೆಯನ್ನು ನಾವು ಮಾಡ್ತಾಯಿದ್ದೀವಿ ಕೃಷಿ ವಿಶ್ವವಿದ್ಯಾನಿಲಯ. ಇನ್ನೂ ಸಹ ಮುಂದೆ ಹೆಚ್ಚು ಹೆಚ್ಚು ಉತ್ಕೃಷ್ಟ ಬೀಜೋತ್ಪಾದನೆಯನ್ನು ಮಾಡ್ತಾಯಿದ್ದೀವಿ. ಮಾಡುವಂತೆ ಒಂದು ಮಾಡೋದಕ್ಕೆ ನಾವು ದಾರಿ ಮಾಡ್ಕೊಂಡಿದ್ದೀವಿ, ಕ್ರಿಯಾಯೋಜನೆಯನ್ನು ತಯಾರು ಮಾಡ್ಕೊಂಡಿದ್ದೀವಿ. ರೈತರು ನಮ್ಮ ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯದ ಏನು ಸೀಡ್ ಸರ್ಕಲ್ ಅಂತ ಇದೆ, ಅಲ್ಲಿಗೇ ಬಂದು ತೊಗೊಂಡೋಗ್ಬೇಕಾಗಿಲ್ಲ. ಸಾಥಿ ಪೋರ್ಟಲಲ್ಲಾಗಿರ್ಬೋದು, ಒಂದು ಅದೇ ಜಾಗಕ್ಕೆ ಇಲ್ಲಿಗೆ ಬಂದು GKVKಗೆ ಬಂದು ಪರ್ಚೇಸ್ ಮಾಡುವಂತಹ ಒಂದು ವ್ಯವಸ್ಥೆ ಏನು ಬೇಕಾಗಿಲ್ಲ. ತಾವು ಎಲ್ಲಿದ್ದರೂ ಸಹ 10 ಕೃಷಿ ಸಂಶೋಧನಾ ಕೇಂದ್ರಗಳ ಜೊತೆ 10 ಕೃಷಿ ವಿಜ್ಞಾನ ಕೇಂದ್ರದ ಜೊತೆ ಜೊತೆಯಲ್ಲಿ ತಾವು ಎಲ್ಲೇ ಇದ್ದರೂ ಸಹ ಬೀಜವನ್ನು ತಾವು ತರಿಸ್ಕೋಬೋದು. ಸೊ ಇಷ್ಟು ಒಂದು ಕ್ರಾಂತಿಯನ್ನು ನಿರ್ಮಾಣ ಮಾಡಿದೆ.
ಹವಾಮಾನ ಚತುರ ಡಿಜಿಟಲ್ ಕೃಷಿ ಈ ಬಾರಿಯ ಘೋಷವಾಕ್ಯವಾಗಿದ್ದರಿಂದ ಎರಡನೇ ದಿನದಂದು ಡಿಜಿಟಲ್ ಕೃಷಿ ಅವಕಾಶಗಳು ಮತ್ತು ಸವಾಲುಗಳ ಕುರಿತು ವಿಶೇಷ ಚರ್ಚೆ ಆಯೋಜನೆಗೊಂಡಿತ್ತು. ಈ ಚರ್ಚೆಯಲ್ಲಿ ಇಸ್ರೋ ಸಂಸ್ಥೆಯ ಹಿರಿಯ ವಿಜ್ಞಾನಿ ಗಣೇಶ್ ರಾಜ್ ಮತ್ತು ಕೃಷಿ ಇಂಜಿನಿಯರಿಂಗ್ ಕಾಲೇಜಿನ ವಿಶೇಷ ಅಧಿಕಾರಿ HG Ashok ಅವರು ಹಲವು ಅತ್ಯಮೂಲ್ಯ ಮಾಹಿತಿಯನ್ನ ರೈತರೊಂದಿಗೆ ಹಂಚಿಕೊಂಡರು. ಎರಡನೇ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖಾ ಸಚಿವರಾದ KH Muniyappa, ಖ್ಯಾತ ಚಲನಚಿತ್ರ ನಿರ್ದೇಶಕರಾದ ನಾಗತಿಹಳ್ಳಿ ಚಂದ್ರಶೇಖರ್, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಪಿಎಲ್ ಪಾಟೀಲ್, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಆರ್ಸಿ ಜಗದೀಶ್, ಬೆಂಗಳೂರು ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾದ ಎಸ್ಆರ್ ಮಂಜುನಾಥ್ ಗೌಡ ಹಾಗೂ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಎಚ್ ಶಿವಣ್ಣ ಅವರು ಪಾಲ್ಗೊಂಡಿದ್ದರು. ನಂತರ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳು ಮತ್ತು ತಾಲೂಕು ಮಟ್ಟದ ಅತ್ಯುತ್ತಮ ಯುವ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳು ಹಾಗೂ ಅತ್ಯುತ್ತಮ ವೈಜ್ಞಾನಿಕ ಲೇಖನಗಳಿಗೆ ಡಾಕ್ಟರ್ ಆರ್ ದ್ವಾರಕಿನಾಥ್ ಮತ್ತು ಪ್ರೊಫೆಸರ್ ಬಿವಿ ವೆಂಕಟರಾವ್ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಮೂರನೇ ದಿನದ ಚರ್ಚಾಗೋಷ್ಠಿಯ ವಿಷಯ ಹವಾಮಾನ ವೈಪರೀತ್ಯ ನಿರ್ವಹಣೆಯಲ್ಲಿ ಚತುರ ಕೃಷಿ ಮತ್ತು ರೈತ ಉತ್ಪಾದಕ ಸಂಸ್ಥೆಗಳಿಂದ ಸುಸ್ಥಿರ ಆದಾಯದ ಕುರಿತಾಗಿತ್ತು. ಈ ಗೋಷ್ಠಿಯಲ್ಲಿ ತಜ್ಞರು ವೈಜ್ಞಾನಿಕ ಮಾಹಿತಿಯನ್ನು ನೀಡಿದ್ದಲ್ಲದೆ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ನ್ಯಾಚುರಲ್ ಫಾರ್ಮೇಷನ್ಸ್ ಗುಡ್ಡಗಳೇನಿದೆ ಅದನ್ನ ಕಡಿತಾ ಇದ್ದಾರೆ. This is very serious nowadays. We are seeing it, witnessing it. ಅದ್ರ ಬಗ್ಗೆ ಏನಾದ್ರು ಒಂದು ಸ್ವಲ್ಪ ಕ್ರಿಟಿಕಲ್ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ.
ಈ ದಿನದ ಕಾರ್ಯಕ್ರಮದಲ್ಲಿ ಜಲಾನಯನ ಅಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಮಹೇಶ್ ಬಿ ಶಿರೂರ್, ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಪಿಜಿ ಚಂಗಪ್ಪ, ಬೆಂಗಳೂರು ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ತುಷಾರ್ ಕಾಂತಿ ಬೆಹೆರಾ, ಅಟಾರಿ ಐಸಿಎಆರ್ನ ಪ್ರಧಾನ ವಿಜ್ಞಾನಿ ಡಾಕ್ಟರ್ ಎಂ ಚಂದ್ರೇಗೌಡ, ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ಡಾಕ್ಟರ್ ಕೆಸಿ ನಾರಾಯಣಸ್ವಾಮಿ ಹಾಗೂ ಚಿಂತಾಮಣಿ ರೇಷ್ಮೆ ಮಹಾವಿದ್ಯಾಲಯದ ಡೀನ್ ಆದ ಡಾಕ್ಟರ್ ಪಿ ವೆಂಕಟರಮಣ ಅವರು ಉಪಸ್ಥಿತರಿದ್ದರು. ನಂತರ ಹಾಸನ, ಮಂಡ್ಯ ಮತ್ತು ತುಮಕೂರು ಜಿಲ್ಲೆಗಳ ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳು ಮತ್ತು ತಾಲೂಕು ಮಟ್ಟದ ಅತ್ಯುತ್ತಮ ಯುವ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು.
ನಾಲ್ಕನೇ ದಿನದ ಕಾರ್ಯಕ್ರಮದಲ್ಲಿ ಮಂಡ್ಯ ವಿಸಿ ಫಾರಂ ಕೃಷಿ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ PS Fatima, Chamarajanagar ಕೃಷಿ ಮಹಾವಿದ್ಯಾಲಯದ ವಿಶೇಷ ಅಧಿಕಾರಿ ಡಾಕ್ಟರ್ ಸಿ ದೊರೆಸ್ವಾಮಿ ಮತ್ತು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಜ್ಞಾನಿಗಳು ಪಾಲ್ಗೊಂಡಿದ್ದರು. ನಂತರ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಜಿಲ್ಲಾ ಮಟ್ಟದ ಅತ್ಯುತ್ತಮ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳು ಮತ್ತು ತಾಲೂಕು ಮಟ್ಟದ ಅತ್ಯುತ್ತಮ ಯುವ ರೈತ ಹಾಗೂ ರೈತ ಮಹಿಳಾ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು.
ಕೃಷಿ ಮೇಳದ ಮುಖ್ಯ ಆಕರ್ಷಣೆ ಬೃಹತ್ ವಸ್ತು ಪ್ರದರ್ಶನ, ಬೀಜ ತಾಂತ್ರಿಕತೆಗಳು ಮತ್ತು ಬೀಜ ಮಾರಾಟ, ವಿವಿಧ ಹೊಸ ತಳಿಗಳ ಪ್ರಾತ್ಯಕ್ಷಿಕೆ, ಸುಧಾರಿತ ಯಂತ್ರೋಪಕರಣಗಳ ಪ್ರದರ್ಶನ, ಜೈವಿಕ ಇಂಧನ, ಸಾವಯವ ಜೈವಿಕ ಗೊಬ್ಬರಗಳು, ಕೃಷಿ ಪರಿಕರಗಳು ಹಾಗೂ ಪ್ರಕಟಣೆಗಳ ಮಾರಾಟಗಳುಳ್ಳ 700ಕ್ಕೂ ಹೆಚ್ಚು ಮಳಿಗೆಗಳು ಇಲ್ಲಿ ಕಂಡುಬಂದವು. ಕೃಷಿ ಮೇಳದ ಘೋಷವಾಕ್ಯಕ್ಕೆ ಪೂರಕವೆಂಬಂತೆ ಮಣ್ಣು ಮತ್ತು ಬೆಳೆಗಳ ಆರೋಗ್ಯ ಪರಿವೀಕ್ಷಣೆಗೆ ಮಲ್ಟಿಸ್ಪೆಕ್ಟ್ರಲ್ ಡ್ರೋನ್, ಕೃಷಿ ಡ್ರೋನ್, ರೋಬೋಟಿಕ್ ಕೃಷಿ ಯಂತ್ರ, ಹಣ್ಣಿನ ವರ್ಗೀಕರಣ ಯಂತ್ರ, ಸ್ವಯಂಚಾಲಿತ ರಸಗೊಬ್ಬರ ಹರಡುವ ಯಂತ್ರ, ಸ್ವಯಂಚಾಲಿತ ಟ್ರ್ಯಾಕ್ಟರ್, ಆಳ ನಿಯಂತ್ರಕ ರೋಟ್ವೇಟರ್, ಸ್ವಯಂಚಾಲಿತ ಬೂಮ್ ಸ್ಪ್ರೇಯರ್, ಸೌರಚಾಲಿತ ಬರ್ಡ್ ಸ್ಪ್ರೇಯರ್ಗಳು, ತೆಂಗಿನಕಾಯಿ ಸುಲಿಯುವ ಯಂತ್ರ ಸೇರಿದಂತೆ ಇನ್ನಿತರೆ ಯಂತ್ರೋಪಕರಣಗಳು ಪ್ರದರ್ಶನಗೊಂಡಿದ್ದವು. ಪಶುಸಂಗೋಪನೆಗೆ ಸಂಬಂಧಿಸಿದಂತೆ ಕೋಳಿ ಸಾಕಣೆ, ಕುರಿ ಸಾಕಣೆ, ಮೇಕೆ ಸಾಕಣೆ, ಹೈನುಗಾರಿಕೆಯಲ್ಲಿನ ನೂತನ ತಂತ್ರಜ್ಞಾನಗಳು, ವೈಜ್ಞಾನಿಕ ಪದ್ಧತಿಗಳ ಪ್ರಾತ್ಯಕ್ಷಿಕೆ ಮತ್ತು ವಿವಿಧ ತಳಿಗಳನ್ನು ಪ್ರದರ್ಶಿಸಲಾಗಿತ್ತು. ಇದರ ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯವು ಈ ಬಾರಿ ಅಭಿವೃದ್ಧಿಪಡಿಸಿರುವ ಮೆಕ್ಕೆಜೋಳ, ಸೋಯಾ ಅವರೆ, ಸೂರ್ಯಕಾಂತಿ ಮತ್ತು ಸಂಕರಣ ಸಜ್ಜೆ ನೂತನ ತಳಿಗಳ ಪ್ರದರ್ಶನವೂ ಏರ್ಪಟ್ಟಿತ್ತು. ಸಮಗ್ರ ಕೃಷಿ ಪದ್ಧತಿ, ಖುಷ್ಕಿ ಬೇಸಾಯ, ರೇಷ್ಮೆ ಕೃಷಿ, ನೂತನ ತಳಿಗಳ ಪ್ರಾತ್ಯಕ್ಷಿಕೆ, ತೋಟಗಾರಿಕೆ, ಸಿರಿಧಾನ್ಯ, ಜಲಾನಯನ ನಿರ್ವಹಣೆ, ಸಾವಯವ ಕೃಷಿ, ಮಣ್ಣುರಹಿತ ಕೃಷಿ ಪದ್ಧತಿ, ಕೀಟ ನಿರ್ವಹಣೆಯಂತಹ ಅನೇಕ ಪ್ರಾತ್ಯಕ್ಷಿಕೆಗಳು ಎಲ್ಲರ ಗಮನವನ್ನ ಸೆಳೆದವು. ರೈತರಿಗೆ ಮಾತ್ರವಲ್ಲದೆ ತೋಟಗಾರಿಕೆಯಲ್ಲಿ ಮನಸ್ಸುಳ್ಳ ಜನಸಾಮಾನ್ಯರಿಗೆ ಅನುಕೂಲವಾಗುವ ಹೂವು, ತರಕಾರಿ ಮತ್ತು ಹಣ್ಣಿನ ಬೀಜಗಳು, ಸಸಿಗಳ ಮಳಿಗೆಗಳು ಕಂಡುಬಂದವು. ಇವುಗಳನ್ನು ಆಸಕ್ತರು ಉತ್ಸಾಹದಿಂದ ಖರೀದಿಸುತ್ತಿರುವ ದೃಶ್ಯ ಎಲ್ಲೆಡೆ ಕಂಡುಬರುತ್ತಿತ್ತು. ಅಲ್ಲದೆ ಮನೆಯಂಗಳದಲ್ಲಿಯೇ ಕುಂಡಗಳಲ್ಲಿ ಬೆಳೆಯಬಹುದಾದ ಸಸ್ಯಗಳ ಪ್ರಾತ್ಯಕ್ಷಿಕೆಯೂ ಆಸಕ್ತಿದಾಯಕವಾಗಿತ್ತು. ಪರಿಸರ ಸ್ನೇಹಿ ಉತ್ಪನ್ನಗಳೊಂದಿಗೆ ಖಾದಿ ಗ್ರಾಮೋದ್ಯೋಗಕ್ಕೆ ಸಂಬಂಧಿಸಿದ ಉತ್ಪನ್ನಗಳ ಮಾರಾಟವೂ ಕೃಷಿ ಮೇಳದಲ್ಲಿತ್ತು. ಜೇನುತುಪ್ಪ, ಮೌಲ್ಯವರ್ಧಿತ ಪದಾರ್ಥಗಳಾದ ಉಪ್ಪಿನಕಾಯಿ, ಕರಿದ ತಿನಿಸುಗಳು, ಮಿಲೆಟ್ಸ್ ಮಿಕ್ಸ್, ಮಸಾಲೆ ಪದಾರ್ಥಗಳು, ಸಿಹಿ ತಿನಿಸುಗಳು, ಜ್ಯೂಸ್, ಸ್ಕ್ವಾಶ್ ಸೇರಿದಂತೆ ಸಾವಯವ ಉತ್ಪನ್ನಗಳ ಮಾರಾಟವೂ ಭರ್ಜರಿಯಾಗಿಯೇ ಸಾಗಿತ್ತು. ಇನ್ನು ಮೇಳದ ಸಮಾರೋಪ ಸಮಾರಂಭಕ್ಕೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಶಾಲಿನಿ ರಜನೀಶ್, ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಎಸ್ವಿ ಸುಧೀಂದ್ರ, ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ವಿ ಸುರೇಶ್ ಸೇರಿದಂತೆ ಇನ್ನಿತರೆ ವಿಜ್ಞಾನಿಗಳು, ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ತಮಗೆ ದೊರೆತ ಜ್ಞಾನವನ್ನು ರೈತರು ಕೃಷಿಯಲ್ಲಿ ಅಳವಡಿಸಿ ಇತರೆ ರೈತರಿಗೂ ಹಂಚಿ ತಾವು ಬೆಳೆದು ಕೃಷಿಯನ್ನು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಬೇಕೆಂದರು.
ನಮ್ಮ ಈ ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯಗಳ ಪೈಕಿ ಒಂದು ಉತ್ತಮವಾದಂಥ ಸ್ಥಾನವನ್ನು ಪಡೆದಿದೆ. ಕಾರಣ, ರೈತರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಯಾವ ರೀತಿ ಬಗೆಹರಿಸಬೇಕು ಅಂತ ಹೇಳಿ 24 ಗಂಟೆ ಅವರ ಎಲ್ಲ ಉಪನ್ಯಾಸಕರು, ಅವರ ತಂಡದವರು ಇದ್ರ ಬಗ್ಗೆ ಚಿಂತನೆ ಮಾಡಿ ಮತ್ತು ರೈತರಿಗೆ ಮುಟ್ಟಿಸಿ ಮತ್ತೆ ಅದರ ಫಲಿತಾಂಶವನ್ನು ಕಣ್ಣಾರೆ ತೋರಿಸ್ತಾ ಇದ್ದಾರೆ. ಅಂದರೆ ನಿಜವಾಗಿ ಬಹಳ ಶ್ಲಾಘನೀಯ. ನಮ್ಮ ಈ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನನಗೆ ಅತ್ಯಂತ ಖುಷಿ ತರ್ತಕ್ಕಂಥದ್ದು 3 ಪುರಸ್ಕೃತ ಜನರ ಪೈಕಿ 2 ಜನ ಹೆಣ್ಮಕ್ಳು. ಬಹಳ ಸಂತೋಷ. ನಮ್ಮ ರೈತ ಮಹಿಳೆಯರು ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಇದ್ದು ಕೆಲಸ ಮಾಡ್ತಾಯಿದ್ರು, ಇವತ್ತು ಮುಂದೆ ಬಂದಿದ್ದಾರೆ. ಅವರಿಗೆ ನಾವು ರೆಕಗ್ನೈಸ್ ಮಾಡ್ತಾ ಇದ್ದೇವೆ, ಅವರಿಗೆ ನಾವು ಅವರ ಅವರ ಸಾಧನೆಗಳನ್ನು ಜನರ ಮುಂದೆ ತೋರಿಸ್ತಾ ಇದ್ದೀವಲ್ಲ, ಇದು ಒಂದು ಬಹಳ ದೊಡ್ಡ ಕ್ರಾಂತಿ. ಇವತ್ತಿನ ಎಲ್ಲ ಪ್ರದರ್ಶನಗಳನ್ನು ನಾನು ನೋಡಿದ್ದೀನಿ. ಅದರಲ್ಲಿ ಅತಿ ಹೆಚ್ಚು ನಿಮಗೂ ಎಲ್ಲರಿಗೂ ಕೂಡ ಬಹುಶಃ ಹಿಡಿದಿದ್ದು ಡಿಜಿಟಲ್ ಕೃಷಿ ಯಂತ್ರಗಳ ಉಪಯೋಗದಿಂದ ನಾವು ಕೃಷಿಯಲ್ಲಿ ಹೆಚ್ಚು ಉತ್ಪಾದಕತೆಯನ್ನು ಹೆಂಗೆ ತರಬಹುದು. ನನ್ನ ಒಂದು ಮನವಿ ನಮ್ಮ ಎಲ್ಲ ಕೃಷಿ ಬಾಂಧವಗಳಿಗೆ, ನಮ್ಮ ಯುವ ಜನರಿಗೆ ಕೃಷಿ ಬಗ್ಗೆ ಹೆಚ್ಚಿನ ಆಕರ್ಷಣೆ ಆಗಬೇಕಾದ್ರೆ ಬಹುಶಃ ಡಿಜಿಟಲ್ ಕೃಷಿ ಮೂಲಕನೇ ಆಗತ್ತೆ. ಈವರೆಗೂ ನಾವು ಏನು ಅಂದ್ಕೊಂಡಿದ್ದೀವಿ, ಕೃಷಿ ಅಂದರೆ ನಾವು ಮಣ್ಣಿನ ಕೆಲಸ, ನಾವು ಮ್ಯಾನ್ಯುವಲ್ ಆಗಿ ಮಾಡ್ತಕ್ಕಂಥ ಕೆಲಸ, ಅದರಿಂದ ಇದು ಬೇಡ, ನಾನು ನಗರಕ್ಕೆ ಹೋಗಿ ಏನೋ ಒಂದು ಬೇರೆ ಕೂಲಿ ಮಾಡಿದರೂ ನಡೀತದೆ, ಬಟ್ ಇದು ಬೇಡ ಅಂತ ನಮ್ಮ ಯುವ ಜನರಿಗೆ. ಆದರೆ ನಾನು ನೋಡ್ತಾ ಇದ್ದೀನಿ ಇವಾಗ ನಮ್ಮ ಯುವಕರು ಯುವತಿಯರು ಎಜುಕೇಟೆಡ್ ಆಗಿ ಮತ್ತೆ ಕೃಷಿಯಲ್ಲಿ ಹೆಚ್ಚಿನ ಬದಲಾವಣೆಗಳನ್ನ ತರಬೇಕು ಅಂತ ನಮ್ಮ ರೈತ ಕುಟುಂಬಗಳಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇದು ನಮ್ಮ ನಿಜವಾದ ಇವತ್ತಿನ ಒಂದು ಸಂಗತಿ, ಒಂದು ಉತ್ತಮವಾದಂಥ ಬೆಳವಣಿಗೆ. ಅದನ್ನು ಇನ್ನೂ ಹೆಚ್ಚಿನ ನಾವು ಸಪೋರ್ಟನ್ನು ಮಾಡಬೇಕು, ಸಹಾಯ ಮಾಡಬೇಕು ಮತ್ತು ಉತ್ತೇಜಿಸಬೇಕು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ SV Suresh ಅವರು ಮಾತನಾಡಿ, ಡಿಜಿಟಲ್ ತಂತ್ರಜ್ಞಾನದಿಂದ ನಿಖರ ಸುಸ್ಥಿರ ಕೃಷಿ ಸಾಧ್ಯವಾಗುವ ಕಾರಣ ಈ ಬಾರಿಯ ಕೃಷಿ ಮೇಳದಲ್ಲಿ 1 ಎಕರೆ ಪ್ರಾತ್ಯಕ್ಷಿಕೆಯನ್ನು ರೈತರ ಅನುಕೂಲಕ್ಕಾಗಿ ಏರ್ಪಡಿಸಿದ್ದೆವು ಮತ್ತು ಡಿಜಿಟಲ್ ಕೃಷಿಗೆ ಹೆಚ್ಚು ಮಹತ್ವ ನೀಡಲಾಗಿತ್ತು ಎಂದರು.
ಈ 4 ದಿನಗಳ ಕೃಷಿ ಮೇಳ ಭಾಳ ಅಭೂತಪೂರ್ವ ಯಶಸ್ಸನ್ನು ಕಂಡಿದೆ. ಈ ಕೃಷಿ ಮೇಳದಲ್ಲಿ ಭಾಳ ಆಕರ್ಷಣೀಯವಾಗಿದ್ದಿದ್ದು, ಅತಿ ಮುಂದಿನ ದಿನಗಳಲ್ಲಿ ಬಹಳ ಪ್ರಯೋಜನಕಾರಿಯಾದಂಥ ಅಂಶ ಅಂದರೆ ಡಿಜಿಟಲ್ ಕೃಷಿ. ನಿಮಗೆಲ್ಲ ಗೊತ್ತಿದೆ, ಹವಾಮಾನ ವೈಪರೀತ್ಯದಿಂದ ಕೃಷಿ ಭಾಳ ಸಂಕಷ್ಟಕ್ಕೆ ಸಿಗಾಕೊಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೃಷಿಯನ್ನು ಹವಾಮಾನ ವೈಪರೀತ್ಯದ ಜೊತೆನೂ ಲಾಭದಾಯಕವಾಗಿ ಯಾವ ರೀತಿ ಪರಿಣಾಮಕಾರಿಯಾಗಿ ಮಾಡ್ಬೋದು. ಮತ್ತು ಈಗ ಯುವಕರೆಲ್ಲ ನಗರ ಪ್ರದೇಶಗಳತ್ತ ವಲಸೆ ಬರ್ತಾ ಇದ್ದಾರೆ, ಹಳ್ಳಿಗಳು ವೃದ್ಧಾಶ್ರಮಗಳಾಗಿ ಪರಿವರ್ತನೆ ಆಗ್ತಾ ಇದೆ, ದುಡಿಯುವ ಕೈಗಳೆಲ್ಲ ನಗರಗಳತ್ತ ಬಂದರೆ ಕೃಷಿ ಮುಂದಿನ ದಿನಗಳಲ್ಲಿ ಕಷ್ಟಕ್ಕೆ ಸಿಗಾಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ನಮಗೆ ಉಳಿದಿರೋದು ಏಕೈಕ ಮಾರ್ಗ, ಇವತ್ತು ಪ್ರಪಂಚದಾದ್ಯಂತ ಎಲ್ಲ ಕ್ಷೇತ್ರಕ್ಕೂ ದಾಪುಗಾಲಿಟ್ಟಿರುವಂಥ ಡಿಜಿಟಲ್ ಇವತ್ತು ಕೃಷಿಗೂ ಸಹ ನಾವು ವಾಪಸ್ ತಗೊಂಡು ಬಂದಿದ್ದೀವಿ. ನಮ್ಮ ಕೃಷಿಯನ್ನು ಡಿಜಿಟಲ್ ಮಾಡಿ ನಿಖರ ಕೃಷಿಗೆ ಹೆಚ್ಚು ಪ್ರಾಮುಖ್ಯತೆ ಬರೋ ಹಾಗೆ, ರೈತರಿಗೆ ನಷ್ಟ ಆಗದ ಹಾಗೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಇವತ್ತು 1 ಎಕರೆ ಪ್ರದೇಶದಲ್ಲಿ ಪ್ರಾತ್ಯಕ್ಷಿಕೆಯನ್ನು ರೈತರ ಉಪಯೋಗಕ್ಕಾಗಿ ನಾವು ಏರ್ಪಡಿಸಿದ್ವಿ. ಅದು ಹಲವಾರು ಜನಗಳಲ್ಲಿ ಕುತೂಹಲವನ್ನು ಮೂಡಿಸಿದೆ. ಮತ್ತು ಈ ಏನು ಕಾರ್ಯಕ್ರಮಗಳಲ್ಲಿ ನಮ್ಮ ಸ್ವಸಹಾಯ ಸಂಘದ, ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಈ ದಿನ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ತಾವು ತಯಾರು ಮಾಡಿರುವಂಥ ಪದಾರ್ಥಗಳನ್ನು ಇಲ್ಲಿಯೇ ಮಾರುಕಟ್ಟೆಯ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಆ ಮಾರುಕಟ್ಟೆಯನ್ನು ನಿರಂತರವಾಗಿ ಮಾರಾಟ ಮಾಡಲಿಕ್ಕೆ ಸಹಕಾರಿಯಾಗುವಂಥ ಕೆಲಸವನ್ನು ಸಹ ಸುಮಾರು 120 ಮಳಿಗೆಗಳಲ್ಲಿ ನಾವು ಮಹಿಳಾ ಸ್ವಸಹಾಯ ಸಂಘದವರನ್ನು ನಾವು ಇಲ್ಲಿ ಸೇರಿಸಿ ಅವರಿಗೆ ವ್ಯಾಪಾರವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದರ ಜೊತೆಗೆ ನೀವೆಲ್ಲ ನೋಡಿರೋ ರೀತಿಯಲ್ಲಿ ಸುಮಾರು ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಸಣ್ಣ ರೈತರು, ಅತಿ ಸಣ್ಣ ರೈತರು ಮತ್ತು ದೊಡ್ಡ ರೈತರಿಗೆ ಅನುಕೂಲ ಆಗುವಂಥ ಟ್ರ್ಯಾಕ್ಟರ್ಸ್ ಆ್ಯಂಡ್ ಫಾರ್ಮ್ ಮೆಷಿನರೀಸ್ ಯಂತ್ರೋಪಕರಣಗಳ ಪ್ರದರ್ಶನ ಮತ್ತು ಮಾರಾಟಕ್ಕೂ ವ್ಯವಸ್ಥೆ ಮಾಡಿದ್ದೀವಿ. ಇಷ್ಟು ಬೃಹತ್ ಪ್ರಮಾಣದ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂದರೆ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಅಭಿವೃದ್ಧಿ ಇಲಾಖೆಗಳು, ಕೃಷಿ ಇಲಾಖೆ, ಜಲಾನಯನ, ತೋಟಗಾರಿಕೆ, ರೇಷ್ಮೆ, ಪಶುಸಂಗೋಪನೆ ಹಾಗೂ ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆಗಳು, ಇವರೆಲ್ಲರ ಸಹಕಾರದಿಂದ ಈ ರೀತಿಯಾದಂಥ ಒಂದು ಕೃಷಿ ಮೇಳವನ್ನು ನಾವು ಯಶಸ್ವಿಯಾಗಿ ಆಯೋಜಿಸಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಈ ಏನು ಕೃಷಿಕರೇ ಉದ್ದಿಮೆದಾರರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ರೈತ ಉತ್ಪಾದಕ ಸಂಸ್ಥೆಗಳನ್ನು ಸಹ ಪ್ರೋತ್ಸಾಹಿಸಬೇಕು ಅಂತ ಹೇಳಿ, ಕೃಷಿಕರೇ ಉದ್ದಿಮೆದಾರರಾಗಿ ರೂಪಾಂತರ ಆಗಲಿ ಅಂತ ಹೇಳಿ ಅವರುಗಳಿಗೆ ಮಾರುಕಟ್ಟೆಯ ವ್ಯವಸ್ಥೆಯನ್ನು ಕಲ್ಪಿಸುವಂಥ ನಿಟ್ಟಿನಲ್ಲಿ ಸಹ ಆ ವ್ಯವಸ್ಥೆಯನ್ನು ಈ ಕೃಷಿ ಮೇಳದಲ್ಲಿ ಮಾಡಿದ್ದೀವಿ.
ಕೃಷಿಕರ ಸೇವೆಯಲ್ಲಿ 59 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ಪ್ರಸ್ತುತ 60ರ ಸಂಭ್ರಮಾಚರಣೆಯಲ್ಲಿರುವ ಕರ್ನಾಟಕದ ಪ್ರಪ್ರಥಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಶಿಕ್ಷಣ, ಸಂಶೋಧನೆ ಹಾಗೂ ವಿಸ್ತರಣಾ ಕ್ಷೇತ್ರಗಳಲ್ಲಿ ರಾಷ್ಟ್ರದಲ್ಲಿಯೇ ಮುಂಚೂಣಿಯಲ್ಲಿದೆ.
ಇದನ್ನು ಪುಷ್ಟೀಕರಿಸುವ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯ ಇದುವರೆಗೆ 325 ಸುಧಾರಿತ ತಳಿ, ಸಂಕರಣ ತಳಿಗಳು ಹಾಗೂ ಹಲವಾರು ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ರಾಜ್ಯದ ಕೃಷಿ ಅಭಿವೃದ್ಧಿಗೆ ದೊಡ್ಡ ಮಟ್ಟದಲ್ಲಿ ನೆರವಾಗಿದ್ದು, ಇದರ ಜೊತೆ ಉತ್ಕೃಷ್ಟ ಶೈಕ್ಷಣಿಕ ಗುಣಮಟ್ಟದಿಂದ ಸಮಾಜಕ್ಕೆ ಗುಣಮಟ್ಟದ ಮಾನವ ಸಂಪನ್ಮೂಲಗಳನ್ನು ನೀಡುವಲ್ಲಿ ಯಶಸ್ವಿಯಾಗಿದೆ. ಇದಲ್ಲದೆ ಹಲವು ರೈತ ಸ್ನೇಹಿ ಚಟುವಟಿಕೆಗಳಲ್ಲೂ ಸಕ್ರಿಯವಾಗಿ ತೊಡಗಿಕೊಂಡಿರುವ ವಿಶ್ವವಿದ್ಯಾನಿಲಯ ನೂತನ ವಿಸ್ತರಣಾ ವಿಧಾನಗಳನ್ನು ನಾಡಿಗೆ ಪರಿಚಯಿಸಿದ್ದು, ಇದಕ್ಕೆ ನಿದರ್ಶನ ಈ ಕೃಷಿ ಮೇಳ. ಈ ಆವರಣದಲ್ಲಿ ಮೊಳಕೆ ಒಡೆದ ತಂತ್ರಜ್ಞಾನಗಳು ರೈತರ ಹೊಲದಲ್ಲಿ ಫಲ ಕೊಟ್ಟಾಗ ಮಾತ್ರ ನಮ್ಮ ಶ್ರಮಕ್ಕೆ ಸಾರ್ಥಕತೆ ಸಿಕ್ಕಂತೆ. ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾನಿಲಯ ಹೊರತಂದ ಹಲವು ನೂತನ ತಳಿ ತಂತ್ರಜ್ಞಾನಗಳನ್ನು ಪರಿಚಯಿಸುವಲ್ಲಿ ಕೃಷಿ ಮೇಳ 24 ಯಶಸ್ವಿಯಾಗಿದ್ದು, ಈ ಬಾರಿಯ ಮೇಳದಲ್ಲಿ ಸುಮಾರು 740ಕ್ಕೂ ಅಧಿಕ ಮಳಿಗೆಗಳ ಬೃಹತ್ ವಸ್ತು ಪ್ರದರ್ಶನವನ್ನು ಆಯೋಜಿಸಿ ಹಲವು ಉಪಯುಕ್ತ ತಾಂತ್ರಿಕತೆಗಳನ್ನು ಹಾಗೂ ಪರಿಕರಗಳನ್ನು ಪರಿಚಯಿಸಲಾಗಿದೆ. ಇದರ ಜೊತೆಗೆ 10 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿದ್ದ 50ಕ್ಕೂ ಹೆಚ್ಚು ವೈವಿಧ್ಯಮಯ ಬೆಳೆ ಮತ್ತು ತಳಿಗಳ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳು ರೈತರಿಗೆ ನೈಜ ಅನುಭವವನ್ನು ನೀಡಿರುತ್ತದೆ. ಈಗಾಗಲೇ ಸುಮಾರು 25 ಲಕ್ಷಕ್ಕೂ ಅಧಿಕ ರೈತ ಮಹಿಳೆಯರು, ಸಾರ್ವಜನಿಕರು ಭೇಟಿ ನೀಡಿದ್ದಾರೆ. ಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಯೂಟ್ಯೂಬ್ನಲ್ಲಿ ಕೃಷಿ ಮೇಳವನ್ನು ವೀಕ್ಷಿಸಿದ್ದಾರೆ. ಪ್ರಸ್ತುತ ಆಧುನಿಕ ಜಗತ್ತು ಡಿಜಿಟಲೀಕರಣದತ್ತ ಸಾಗುತ್ತಿರುವ ಈ ಒಂದು ಸಂದರ್ಭದಲ್ಲಿ ಕೃಷಿ ಕ್ಷೇತ್ರಕ್ಕೂ ಡಿಜಿಟಲ್ ಸ್ಪರ್ಶ ಅನಿವಾರ್ಯವಾಗಿದ್ದು, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಕೃಷಿ ಕಾರ್ಮಿಕರ ಸಮಸ್ಯೆ ಹಾಗೂ ಸಮಯೋಚಿತ ನಿಖರ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳುವ ಅನಿವಾರ್ಯ ಸ್ಥಿತಿಯಲ್ಲಿ ಈ ಬಾರಿಯ ಕೃಷಿ ಮೇಳವನ್ನು ಹವಾಮಾನ ಚತುರ ಡಿಜಿಟಲ್ ಕೃಷಿ ಅರ್ಥಪೂರ್ಣ ಘೋಷವಾಕ್ಯದೊಂದಿಗೆ ಆಯೋಜಿಸಲಾಗಿದೆ. ಒಟ್ಟಾರೆ ಈ ಕೃಷಿ ಮೇಳ ಪ್ರಸ್ತುತ ಹವಾಮಾನದ ಅಸ್ಥಿರತೆಯನ್ನು ಸಂಕಷ್ಟದ ಸಂದರ್ಭದಲ್ಲಿಯೂ ಕೃಷಿಕರಿಗೆ ವಿನೂತನ ತಾಂತ್ರಿಕತೆಗಳನ್ನು ಹಾಗೂ ಆತ್ಮಸ್ಥೈರ್ಯವನ್ನು ತುಂಬುವಲ್ಲಿ ಯಶಸ್ವಿಯಾಗಿದೆ.
ಒಟ್ಟಿನಲ್ಲಿ 4 ದಿನಗಳ ಕಾಲ ನಡೆದ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ 2024ರ ಕೃಷಿ ಮೇಳವು 700 ಮಳಿಗೆಗಳು, 55 ವೈವಿಧ್ಯಮಯ ಬೆಳೆಗಳ ಬೆಳೆ ಸಂಗ್ರಹಾಲಯ, 4 ನೂತನ ತಳಿಗಳು, ಚರ್ಚಾಗೋಷ್ಠಿಗಳು, ಸಲಹಾ ಸೇವೆ ಸೇರಿದಂತೆ ವೈವಿಧ್ಯತೆಗಳಿಂದ ಕೂಡಿದ್ದು ಲಕ್ಷಾಂತರ ಜನರನ್ನು ಸೆಳೆಯುವಲ್ಲಿ ಯಶಸ್ವಿಯಾಯಿತು.
ಓಂ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ, ಸ್ವಸ್ತಿ ನ ಪೂಷಾ ವಿಶ್ವವೇದಾಃ, ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ, ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. Chandana Vahini ಯ ಸಂಪೂರ್ಣ ಸ್ವಾಸ್ಥ್ಯಕ್ಕೆ ಯೋಗ ನಡಿಗೆ, ಕುರ್ಚಿ ಯೋಗ, ದಂಡಯೋಗ ಹಾಗೂ ಮುದ್ರಾ ವಿಜ್ಞಾನದ.